ತಾಲೂಕಿನಲ್ಲಿ ಕನಕಭವನ ನಿರ್ಮಾಣಕ್ಕೆ ಅನುದಾನ ನೀಡಲು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಳ್ಳಲಾಗುವುದು. ಶಾಸಕ ಎನ್ವೈ ಗೋಪಾಲಕೃಷ್ಣ. ಮೊಳಕಾಲ್ಮೂರು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಸಮಿತಿ ಹಾಗೂ ತಾಲೂಕು ಆಡಳಿತ ವತಿಯಿಂದ ಕನಕದಾಸ ಜಯಂತಿಯನ್ನ ಹಮ್ಮಿಕೊಳ್ಳಲಾಯಿತು. ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣರವರು ಮಾತನಾಡಿ, ದಾಸಶ್ರೇಷ್ಠ ಕನಕದಾಸರವರ ತತ್ವ ಆದರ್ಶಗಳು ಪ್ರಸ್ತುತ ಸಮಾಜಕ್ಕೆ ಮಾದರಿಯಾಗಿವೆ. ಇಂತಹ ಶ್ರೇಷ್ಠ ಸಂತನ ನೆನಪಿಗಾಗಿ ಕೊಳ್ಳಹಳ್ಳಿ ಅಥವಾ ರಾಂಪುರ ಗ್ರಾಮದಲ್ಲಿ ಕನಕ ಭವನವನ್ನು ನಿರ್ಮಾಣ ಮಾಡಲು ಆಯೋಜಿಸಲಾಗಿದ್ದು, ಮಾನ್ಯ ಮುಖ್ಯಮಂತ್ರಿಗಳು ಕಾಗಿನೆಲೆಯ ಅಭಿವೃದ್ಧಿಗೆ 35 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಹಾಗೆಯೇ ನಮ್ಮ ಕ್ಷೇತ್ರದಲ್ಲೂ ಕೂಡ ಕನಕ ಭವನ ನಿರ್ಮಾಣಕ್ಕೆ ಸಾಧ್ಯವಾದಷ್ಟು ಅನುದಾನ ನೀಡಲು ಮನವಿ ಮಾಡಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದಂಥ ಜಗದೀಶ್, ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿ ಹನುಮಂತಪ್ಪ, ತಾಲೂಕು ಕುರುಬ ಸಮಾಜದ ಅಧ್ಯಕ್ಷರಾದಂಥ ಜಗದೀಶ, ಮುಖಂಡರಾದ ತಿಮ್ಮಲಾಪುರ ಮೂರ್ತಿ ಮತ್ತು ವೆಂಕಟಪುರ ಬಸವಲಿಂಗಪ್ಪ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು, ಕುರುಬ ಸಮಾಜದ ಜೊತೆಗೆ ವಿವಿಧ ಸಮಾಜಗಳ ಮುಖಂಡರು, ಯುವಕರು ಭಾಗಿಯಾಗಿದ್ದರು.
ಕನಕದಾಸರ ಒಂದು ಚರಿತ್ರೆ ಏನು, ಅವರು ಎಲ್ಲಿಂದ ಬಂದರು, ಹೇಗೆ ಬಂದರು, ಬಂದ ನಂತರ ಅವ್ರು ಏನು ಮಾಡಿದರು ಅನ್ನೋದಕ್ಕೆ ನಮಗೆ ಗೊತ್ತಿರ್ಬೋದು. ಆದರೆ ಈಗ ಬರ್ತಕ್ಕಂಥ ಪೀಳಿಗೆಗೆ ಅದೇನೋ ಅರ್ಥನೇ ಗೊತ್ತಾಗೋದಿಲ್ಲ. ಹೀಗಾಗಿ ಪಠ್ಯ ಪುಸ್ತಕಗಳ ಮೂಲಕ ಕಂಪಲ್ಸರಿಯಾಗಿ ಈ ಡಿಪಾರ್ಟ್ಮೆಂಟ್ಗಳಲ್ಲಿ ಅದನ್ನು ಒಂದು ಪುಸ್ತಕನಾದರೂ ಒಂದು ನಾನ್ ಡೀಟೇಲ್ ಆಗಿ ಅದನ್ನು ಒಂದು ಪರಿವರ್ತನೆ ಮಾಡಿದರೆ ಎಲ್ಲ ಜನಾಂಗಕ್ಕೂ ಅರ್ಥವಾಗ್ತಕ್ಕಂಥ ರೀತಿಯಲ್ಲಿರುತ್ತೆ. ಈ ಒಂದು ದೃಷ್ಟಿಯಲ್ಲಿ ನಾವು ಯಾಕಂದರೆ ಈಗ ಕುರುಬ ಜಾತಿ ಸೇರಿರ್ತಕ್ಕಂಥ ಒಬ್ಬ ನಾಯಕರೇ ನಮ್ಮಲ್ಲಿ ಮುಖ್ಯಮಂತ್ರಿಗಳಾಗಿರೋದ್ರಿಂದ ಅದನ್ನು ಆದಷ್ಟು ಬೇಗ ನಾನು ಪತ್ರಕರ್ತರನ್ನು ಕೇಳಬಯಸ್ತೇನೆ. ಯಾಕಂದರೆ ಈ ಜನಾಂಗದ ಏನು ಮಾತು ಹೇಳಿದರೆ ಅದನ್ನು ನೀವು ಕೂಡ ಒಂದು ಮಾಹಿತಿಯನ್ನು ಸರ್ಕಾರಕ್ಕೆ ಮುಟ್ಟಿಸಿದ್ರೆ ನಿಮ್ಮಿಂದ ಕೂಡ ಅಲ್ಪ ಸಹಾಯ ಜನಕ್ಕೆ ಆಗುತ್ತೇನೋ ಅನ್ನೋ ಒಂದು ಭಾವನೆ. ಯಾಕಂದರೆ ನಾವು ಬರ್ಕೊಡ್ತೀವಿ, ಮಾಡ್ತೀವಿ, ಆದರೆ ನಿಮ್ಮ ಹೇಳಿಕೆಗಳು ಭಾಳ ಸ್ಟ್ರಾಂಗ್ ಆಗಿರ್ತವೆ. ಒಂದೊಂದು ಸಾರಿ ಅದು ಇಂಪ್ಲಿಮೆಂಟ್ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಆಗ್ತವೆ. ಈ ಮಾಡ್ರಿ ಅಂತೇಳಿ ಜಾತಿಯ ಪರವಾಗಿ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ. ಆಮೇಲೆ ಎರಡನೇದಾಗಿ ಈಗಾಗಲೇ ನಮ್ಮ ಜಗದೀಶ್ ಅವರು ಹೇಳಿದರು,
ತಾಲೂಕಿನ ಪ್ರತಿಯೊಬ್ಬ ವ್ಯಕ್ತಿ ಏನಂತ ಗೊತ್ತಕ್ಕಂಥ ವ್ಯಕ್ತಿ, ಪ್ರತಿಯೊಬ್ಬ ವ್ಯಕ್ತಿ ಒಡನಾಟವನ್ನು ಹರ್ತಕ್ಕಂಥ ವ್ಯಕ್ತಿ, 6 ಬಾರಿ ಶಾಸಕರಾಗಿ ಪಕ್ಕದ ಕ್ಷೇತ್ರಗಳ ಶಾಸಕರಾಗಿರ್ತಕ್ಕಂಥ ನಮ್ಮ ಆತ್ಮೀಯ ನಮ್ಮ ಗುರುಗಳಂತ ಹೇಳಿ ತಪ್ಪಿಲ್ಲ ಆಗಲಾರ್ದು. ಯಾಕಂದರೆ ನಾವು ರಾಜಕೀಯ ಕಲ್ತದ್ದು ಅವರಿಂದ, ನಾವು ರಾಜಕೀಯ ಹೆಂಗಿದ್ರೆ ರಾಜಕೀಯ ಮಾಡ್ಬೋದು ಅಂತ ಕಲ್ತದ್ದು ಅವರಿಂದ ನಾವು. ಬಟ್ ನಮಗೆ ಅವ್ರಿಗೆ ಒಡನಾಟ ಇಲ್ಲಂತ ಭಾಳ ಜನ ಒಡನಾಟ ಐತೆ, ಭಾಳ ಜನ ಕಲ್ಪನೆ ಮಿಸ್ ಮಾಡ್ಕೊಂತಾರೆ ಸರ್, ಭಾಳ ಜನ ಮಿಸ್ ಮಾಡ್ಕೊಂತಾರೆ. ಹಂಗಿಲ್ಲ, ಅವ್ರ ದೂರ ಇದ್ದಷ್ಟು ನಮಗೆ ಭಾಳ ಚೆನ್ನಾಗಿ ಆಶೀರ್ವಾದ ಮಾಡ್ತಾರೆ ಅವರು, ಹತ್ರ ಇದ್ದ ಆಶೀರ್ವಾದ ಮಾಡಲ್ಲ ಅವರು. ಅಂತ ನಮ್ಮ ಆತ್ಮೀಯರು ನಮ್ಮ ಗೋಪಾಲ ಸಾಹೇಬರಿಗೆ ನಾನು ಕನಕ ಜಯಂತಿಗೆ ನಾವು ಚೆನ್ನಾಗಿ ಮಾಡ್ಬೇಕಂತ ಇದು ಮಾಡಿದ್ ಅನ್ಕೊಂಡಿದ್ವಿ. ಸಾಹೇಬ್ರು ಹೇಳಿದ್ರು, ನೆಕ್ಸ್ಟ್ ಒಬ್ಬ ಇಲ್ಲಿ ಜನ ಸೇರಲ್ಲ, ಪಕ್ಕದೂರ ಮಾಡ್ರಿ, ಮೊನ್ನೆ ರಾಂಪುರದಾಗ ಮಾಡಿದ್ರಿ, ಚೆನ್ನಾಗಿ ಮಾಡಿದ್ರಿ, ಬಂಡಾರ ಉಗ್ಗಿದ್ರಿ, ಅವತ್ತೊಂದು ದೇವರು ಎಲ್ಲ ಚೆನ್ನಾಗಿ ರಾಂಪುರ ಈಗ ಇತ್ಲಾಗ ಒಂದೇಳಿಗೆ ಏನಾರು ಮಾಡ್ಸೋಣ ಅಂತ ತಲೆಗೆಡ್ಸ್ಬೇಡ ಅಂತ ಹೇಳಿದ್ದಾರೆ. ಬಟ್ ಭಾಳ ಭಾಳ ಏನಾರು ಮಾತಾಡ್ಕೋಬೋದು, ಸುಳ್ಳು ಅವೆಲ್ಲ ಕರೆಕ್ಟ್ ಅಂದ್ರೆ ಇದಾಗ ಸರ್ ಮಾಡೋಣ ಸರ್ ಹಾಂ ಅಂತ ಹೇಳ್ತಾ ನಾನು ನಮ್ಮ ಸಾಹೇಬರಿಗೂ ಒಂದು ಸುತ್ತ ಮತ್ತೆ ನಮ್ಮ ದಾಸರ ಬಗ್ಗೆ ಮಾತಾಡೋದು ಭಾಳ ಜನ, ಮೂರು ಜನ ಭಾಳ ಜನ ಮಾತಾಡ್ಬಿಟ್ಟ. ಯಾ ಮೂರು ಜನ ಹೇಳಿ ಕನಕದಾಸರು ಅವತ್ತಿನ ಕಾಲಘಟ್ಟದಲ್ಲಿ ಅವತ್ತು ಅದು ಸಾಧನೆ, ಇವತ್ತಿನ ಕಾಲಘಟ್ಟ ದುಡ್ಡು ಇರ್ಬೇಕು, ಇಲ್ಲ ರಾಜಕೀಯ ಇರ್ಬೇಕು. ಅವತ್ತಿನ ಕಾಲಘಟ್ಟದಲ್ಲಿ ಅದು ಓಕೆ, ಕೀರ್ತನೆ ಸಾಧನೆ. ಇವಾಗ ಯಾರು ಕೇಳಲ್ಲ ಮೂರು ಜನ. ಇವಾಗ ನಮಗೆ ಜಾಗ ಬೇಕು ಅಷ್ಟೇ, ನಮಗೆ ಜಾಗ ಬೇಕು, ನಾವು ಕನಕಭವನ ಕಟ್ಬೇಕು, ಕಟ್ತೀವಿ. ಏನು ಗೊತ್ತಲ್ಲ? ಹಾಂ, ನೀವೆಲ್ಲ ಮಾತಾಡಿದ್ರಿ.
ಭಗವಂತ ನಾನು ಸಾಯ್ಬೇಕಂತ ಸ್ಮರಣೆ ಮಾಡಿದಾಗ ಸ್ವತಃ ಭಗವಂತನೇ ಬಂದು ಇವರನ್ನು ಈಗಲಾದರೂ ನನ್ನ ಸೇವೆ ಮಾಡಪ್ಪ, ನಿನ್ನನ್ನು ಸ್ವೀಕರಿಸ್ತೀನಿ ಅಂತ ಹೇಳಿದಾಗ ಸ್ವತಃ ಆದಿಕೇಶವನೇ ಬಂದು ಇವರನ್ನು ಸಂತೈಸಿ ಇವರ ಮೈಯನ್ನು ಸವರಿಸ್ತಾನೆ.